Shreevari Kannada vykarana ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ಸಿರಿ ಕನ್ನಡದ ಪದ್ಯ ಗಂಗವ್ವ ತಾಯಿ. ಈ ಪಾಠದ ನೋಟ್ಸ್ ನಿಮಗೆ ಯಾವ ರೀತಿಯಾಗಿ ಸಹಾಯ ಆಯಿತು ನಿಮ್ಮ ಕ್ಲಾಸಸ್ಗೆ ಸಂಬಂಧಪಟ್ಟಂತೆ ಹಾಗೂ ನಿಮಗೆ ಯಾವ ರೀತಿಯಾಗಿ ಅರ್ಥ ಆಯಿತು ಮತ್ತು ಯೂಸ್ಫುಲ್ ಆಯಿತು ಅನ್ನೋದನ್ನು ನನಗೆ 5 ಸ್ಟಾರ್ ಕೊಡುವ ಮೂಲಕ ಕಮೆಂಟ್ ಬಾಕ್ಸಲ್ಲಿ ನನಗೆ ಮುಂದಿನ ವಿಡಿಯೋಗಳು ಮಾಡೋಕ್ಕೆ ಹೆಚ್ಚು ಹೆಚ್ಚು ಮಾಡೋಕ್ಕೆ ಸಹಾಯ ಆಗುತ್ತೆ. ಬಿಟ್ಟ ಸ್ಥಳ ತುಂಬಿರಿ. ಬಾರವ್ವ ತಾಯಿ, ಗಂಗವ್ವ ತಾಯಿ, ಹೊಳೆಯವ್ವ ತಾಯಿ ಡ್ಯಾಶ್ ತಾಯಿ ನೀರವ್ವ, ಮೈ ಮನಸ್ಸ ಹೊಳಸೆಲ್ಲ ತೊಳೆಯವ್ವ ತಾಯಿ, ನೀರವ್ವ ಗಂಗವ್ವ ಮಳೆಯಾಗಿ ಬಾರವ್ವ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೀರು ಎಲ್ಲೆಲ್ಲಿ ತುಂಬಬೇಕು ಎಂದು ಕವಿ ಹೇಳುತ್ತಾರೆ? ಕವಿ ಹೇಳ್ತಾರೆ ನೀರು ಎಲ್ಲೆಲ್ಲ ತುಂಬಬೇಕು, ಎಲ್ಲೆಲ್ಲಿ ಫಿಲ್ ಆಗಬೇಕು ಅಂತ. ನೀರು ನೆಲದ ಕಣಕಣದಾಗ ಹಾಗೂ ಮನದ ಪದ ಪದರಾಗ ತುಂಬಬೇಕು ಎಂದು ಕವಿ ಹೇಳುತ್ತಾರೆ. ನೀರು ಹೇಗೆಲ್ಲ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ. ನೀರು ನೆಲದ ಒಳಗೆ ಹೊರಗೆಲ್ಲ ಪಾಣದ ತುಂಬೆಲ್ಲ ನಗು ನಗುತ್ತಾ ನಲಿಯುತ್ತಾ ಕುಡಿಯುತ್ತಾ ಚಿಮ್ಮುತ್ತಾ ಕುಣಿಯುತ್ತಾ ಜಿಗಿಯುತ್ತಾ ಹರಿಯುತ್ತಾ ಸುರಿಯುತ್ತಾ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ. ಒಣಗಿದ ನೆಲದಲ್ಲಿ ನೀರು ಹೇಗೆ ಹೊಳೆಯಬೇಕು ಎಂದು ಹೇಳುತ್ತಾರೆ. ಒಣಗಿದ ಡ್ರೈ ಇದರಲ್ಲಿ ನೆಲದಲ್ಲಿ ನೀರು ಯಾವ ಥರ ಶೈನಿಂಗ್ ಆಗಬೇಕು ಅಂತ. ಒಣಗಿದ ನೆಲದಲ್ಲಿ ಹಸುರಾಗಿ ಗ್ರೀನ್ ಹಸುರಾಗಿ ಹೊಳೆಯಬೇಕೆಂದು ಕವಿ ಹೇಳುತ್ತಾರೆ. ಈ ಕವನವನ್ನು ಬರೆದವರು ಯಾರು? ಈ ಕವನವನ್ನು ಬರೆದವರು ಡಾಕ್ಟರ್ ಸಿದ್ಧಲಿಂಗ ಪಟ್ಟಣ ಶೆಟ್ಟಿಯವರು. 2-3 ವಾಕ್ಯದಲ್ಲಿ ಉತ್ತರಿಸಿ. ಗಂಗವ್ವ ಇದ್ದರೆ ಎಲ್ಲೆಲ್ಲಿ ಏನೇನು ಆಗುವುದು ಎಂದು ಕವಿ ಹೇಳಿದ್ದಾರೆ. ಗಂಗವ್ವ ಅಂದರೆ ನೀರು. ನಾವು ಸಿಂಧೂ ನದಿ, ಗಂಗೆ, ಕೃಷ್ಣ, ಕಾವೇರಿ ನದಿಗಳ ಹೆಸರನ್ನು ನಾವು ಕರಿತೀವಿ. ಗಂಗವ್ವ ಇದ್ದರೆ ಒಣಗಿದ ನೆಲದಲ್ಲಿ ಹಸಿರು ಅಲಂಕರಿಸುವುದು. ಒಣಗಿದ ನೆಲದಲ್ಲಿ ಏನಾಗುತ್ತೆ? ಹಸಿರು ಚಿಗುರುತ್ತೆ, ಬೆಳೆಗಳು ಬರುತ್ತೆ. ಹಸಿರು ಹಸಿರಾಗಿ ಬೆಳೆದ ಎಲ್ಲರ ಉಸಿರು ಉಳಿಸುವುದು. ಅದನ್ನು ತಿಂದರೆ ತಾನೇ ನಮಗೆ ಉಸಿರು ಉಳಿಯೋಕ್ಕಾಗೋದು. ಗಂಗವ್ವ ಬಂದರೆ ಜನರ ಮೈ ಮನಸ್ಸಿನ ಕೊಳೆ ಎಲ್ಲ ತೊಳೆಯಲ್ಪಟ್ಟು ಅವರು ಪರಿಶುದ್ಧರಾಗುವರು. ನೀವು ಕಾಶಿಗೆ ಅಲ್ಲೆಲ್ಲ ಹೋಗ್ತಿರಲ್ವ, ಯಾಕೆ ಹೋಗ್ತೀರಾ? ಆ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ನಮಗೆ ಪುಣ್ಯ ಬರುತ್ತೆ ಅಂತ. ಅದೇ ರೀತಿಯಾಗಿ ನದಿಯಾಗಿ ಹರಿದಾಗ ಹನಿ ಹನಿ ಕಣ ಕಣವೆಲ್ಲ ಜಗಿಸಿ ಎಲ್ಲೆಲ್ಲೋ ಸಂತೋಷ, ನಗು ನಲಿವು ಕಂಡುಬರುತ್ತದೆ.
ನೀರು ಯಾವ ಯಾವ ಕೆಲಸಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ. ನೀರು ನಮಗೆ ಯಾವ ಕೆಲಸಕ್ಕೆ ಬೇಕು ಅದು ನೀವು ಓನಾಗೂ ಬರೀಬಹುದು. ನಿಮ್ಮ ದಿನನಿತ್ಯ ನಿಮ್ಮ ಮನೆಗಳಲ್ಲಿ ನೀರು ಯಾವ ರೀತಿಯಾಗಿ ನೀವು ಉಪಯೋಗಿಸ್ತೀರ. ನೀರು ಜನರ ಉಪಯೋಗಕ್ಕೆ ಪ್ರಾಣವಾಯುವಿನಷ್ಟೇ ಅಗತ್ಯವಾಗಿದೆ. ನಮಗೆ ಹೇಗೆ ಪಂಚಭೂತಗಳ ಅವಶ್ಯಕತೆ, ಅದರಲ್ಲಿ ನೀರು ಸಹ ಒಂದು. ಮನುಷ್ಯನಿಗೆ ಕುಡಿಯಲು ಬೇಕು. ಮಳೆಯಾದರೆ ಮಾತ್ರ ನೆಲ ಹಸಿರಾಗಿರುತ್ತದೆ. ಮಳೆ ಆದರೆ ಮಾತ್ರ ಭೂಮಿಗೆ ಹಸಿರಾಗಿರುತ್ತೆ ಮತ್ತು ಭೂಮಿಗೆ ನೀರು ಸಿಗೋದು, ಇಲ್ಲಾಂದರೆ ಸಿಗಲ್ಲ. ಹಾಗೂ ನಾವು ಗಿಡಗಳನ್ನು ನೆಡಲು ಸಾಧ್ಯವಾಗುತ್ತದೆ. ಗಿಡಗಳಿದ್ದರೆ ನಮಗೆ ಆಹಾರ ದೊರಕುತ್ತದೆ. ಗಿಡಗಳು ಇದ್ದರೆ ತಾನೇ ನಾವೆಲ್ಲದರಿಂದ ಗಿಡ ಮರ ಎಲ್ಲ ಇದ್ದರೆ, ಬೆಳೆ ಇದ್ದರೆ ನಮಗೆ ಆಹಾರ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ನಮಗೆ ಆಹಾರ ಸಿಗಬೇಕು ಅಂದರೆ ಗಿಡಗಳಿಗೆ ಏನು ಸಿಗಬೇಕು? ನೀರು ಸಿಗಬೇಕು. ನೀರಿಲ್ಲ ಅಂದರೆ ಅವು ನಮಗೆ ಆಹಾರನ ಕೊಡೋದಿಲ್ಲ, ಬೆಳೆಯೋದಿಲ್ಲ. ಆದ್ದರಿಂದ ನೀರು ಮನುಷ್ಯನಿಗೆ ಅತ್ಯವಶ್ಯಕವಾಗಿ ಬೇಕೇ ಬೇಕು. ನೀರು ಮನುಷ್ಯನಿಗೆ ಅತ್ಯವಶ್ಯಕವಾಗಿ ಬೇಕೇ ಬೇಕು ಅಂತ ಕವಿ ಹೇಳಿದ್ದಾರೆ. ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ನೀರು, ಗಂಗಾ, ಗಂಗೆ, ಜಲ. ನಭ, ಆಕಾಶ, ಆಗಸ. ಕುಣಿ, ಹೊಂಡ. ಕುಣಿ ಗೊತ್ತಲ್ಲ, ಹೊಂಡ. ತಾಯಿ, ಅವ್ವ, ಮಾತೆ. ಅರ್ಥ ಆಯಿತು ಅಲ್ವಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಹೆಚ್ಚಿನ ವಿಡಿಯೋಗಳಿಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.